K S Eshwarappa ಅವರು ಹೀಗೆಯೇ BJP ಗೆ ಬೈತಾ ಇದ್ರೆ ಅವರಿಗೆ ಮತ ಬರೋದು ಇರಲಿ, ಚುನಾವಣೆ ವೇಳೆ ಚೀಟಿ ಹಿಡಿಯಲು ಒಬ್ಬ ಬೂತ್ ಏಜೆಂಟ್ ಕೂಡ ಸಿಗೋದಿಲ್ಲ ಅಂತ ತೀರ್ಥಹಳ್ಳಿ ಶಾಸಕ ಅರಗ ಜ್ಞಾನೇಂದ್ರ ವ್ಯಂಗ್ಯವಾಡಿದ್ದಾರೆ. Eshwarappa ತಮ್ಮ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಬೇಕು. ಸಂಸದ ರಾಘವೇಂದ್ರ ಅವರನ್ನ ಸೋಲಿಸಲು ಅವರಿಗೆ ಆಗೋಲ್ಲ. ರಾಘವೇಂದ್ರ ಮತ್ತೊಮ್ಮೆ ಗೆದ್ದು ಸಂಸತ್ ಪ್ರವೇಶವನ್ನ ಮಾಡಲಿದ್ದಾರೆ. ಅಷ್ಟಕ್ಕೂ Eshwarappa ತಮ್ಮ ಸಾಧನೆಯನ್ನ ಹೇಳ್ಕೊಳ್ಳಿ ನೋಡೋಣ ಅಂತ ಸವಾಲನ್ನ ಹಾಕಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿದವರ ಮೇಲೆ ಹಲ್ಲೆ ನಡೆಸಿರೋದು ತಲೆ ತಗ್ಗಿಸುವ ವಿಚಾರ. Congress ಸರ್ಕಾರ ಬಂದ ಮೇಲೆ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ರು, ರಾಮೇಶ್ವರಂ ಕೆಫೆಗೆ ಬಾಂಬ್ ಬಿಟ್ರು. ಈಗ ಶ್ರೀರಾಮ ಭಕ್ತರ ಮೇಲೆ ಹಲ್ಲೆ ಮಾಡಿ ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗುವಂತೆ ಒತ್ತಾಯಿಸ್ತಾ ಇದ್ದಾರೆ ಅಂತ ಕಿಡಿಕಾರಿದ್ರು. ಸ್ನೇಹಿತರೆ, ಇನ್ನು Eshwarappa ವಿಚಾರಕ್ಕೆ ಬರೋದಾದ್ರೆ Eshwarappa ನ ಮಗನಿಗೆ ಅಂದ್ರೆ ಕಾಂತೇಶ್ ಅವರಿಗೆ BJP ಟಿಕೆಟ್ ನೀಡಲಿಲ್ಲ, ಲೋಕಸಭಾ ಚುನಾವಣೆಗೆ ಟಿಕೆಟ್ ನೀಡಲಿಲ್ಲ ಎಂಬಂತಹ ಒಂದು ಬೇಸರವೇ Eshwarappa ಅವರು BJP ಯ ವಿರುದ್ಧವೇ ಬಂಡಾಯವೇಳಲು ಕಾರಣ ಆಯಿತು. ಇನ್ನು BJP ವಿರುದ್ಧವೇ ಬಂಡಾಯವೆದ್ರೂ ಕೂಡ Eshwarappa ನನ್ನ ಯುದ್ಧ ಇರೋದು ಕುಟುಂಬ ರಾಜಕಾರಣ, BJP ಯಲ್ಲಿರುವಂತಹ ಕುಟುಂಬ ರಾಜಕಾರಣ. ಅದು ಯಾರು ಮಾಡ್ತಾ ಇರೋದು ಅಂತಂದ್ರೆ BSY ಅಂದ್ರೆ B S Yediyurappa ಹಾಗೆ ಅವರ ಮಗ. ಇವರ ಈ ಕುಟುಂಬ ರಾಜಕಾರಣವನ್ನ ಸರ್ವನಾಶ ಮಾಡೋದೇ ನನ್ನ ಪ್ರಮುಖ ಗುರಿ ಅಂತ ಹೇಳಿ Eshwarappa ಹೇಳ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ನಿಂತಿರುವಂತಹ ಬಿ ವೈ ರಾಘವೇಂದ್ರ ಅವರನ್ನ ಸೋಲಿಸೋದೇ ನನ್ನ ಪ್ರಮುಖ ಉದ್ದೇಶ ಅಂತಲೂ ಹೇಳ್ತಾ ಇದ್ದಾರೆ. ಇವರು ಆಗಾಗ ನಾನು ಒಂದು ಲಕ್ಷ ಅಂತರದಿಂದ ಗೆಲ್ತೇನೆ, ಹಾಗೆ ಅಲ್ಲಿನ ಕಾರ್ಯಕರ್ತರು ಹಾಗೆ ಜನರು ನನ್ನ ಪರವಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು Eshwarappa ಅವರಿಗೆ ಏಪ್ರಿಲ್ ಇಪ್ಪತ್ತೆರಡರವರೆಗೆ ಒಂದು ಡೆಡ್ಲೈನ್ ಅನ್ನು ಕೊಟ್ಟಿದ್ದು, ಅಲ್ಲಿಯ ಒಳಗೆ ಅವರು ನಾಮಪತ್ರವನ್ನ ಹಿಂಪಡೆಯದೇ ಇದ್ರೆ BJP ಯಿಂದ ಉಚ್ಚಾಟನೆ ಮಾಡಲಾಗ್ತದೆ, ಅವರ ವಿರುದ್ಧ ಶಿಸ್ತಿನ ಕ್ರಮವನ್ನು ಕೈಗೊಳ್ಳಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ, Eshwarappa ಮನಸ್ಸನ್ನ ಬದಲಾಯಿಸಿ BJP ವಿರುದ್ಧ ಹೋರಾಡೋದು ಅಥವಾ BJP ಯ ವಿರುದ್ಧ ನಿಂತಿರುವಂತಹ ಬಂಡಾಯವನ್ನ ಕಡಿಮೆ ಮಾಡ್ಕೊಳ್ತಾರಾ, ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡಬೇಕು.